ಒಂದ್ ಕಡೆ ವಿಪಕ್ಷ ನಾಯಕ rahul gandhi ದೇಶಾದ್ಯಂತ ಸುತ್ತಾಡ್ತಾ ಜನರ ಜೊತೆ ಬೆರೀತಾ ದಿನದಿಂದ ದಿನಕ್ಕೆ ತನ್ನ ವರ್ಚಸ್ಸನ್ನ ಹೆಚ್ಚಿಸಿಕೊಳ್ತಿದ್ದಾರೆ. ಮತ್ತೊಂದು ಕಡೆ ವಿಪಕ್ಷ ಇಂಡಿಯಾ ಒಕ್ಕೂಟದ ಸಂವಿಧಾನ ಉಳಿಸಿ ಅಭಿಯಾನ ಹಾಗೂ ಸಂಸತ್ತಿನಲ್ಲಿ ಸಂವಿಧಾನದ ಪ್ರತಿ ಹಿಡಿದುಕೊಂಡು ಪ್ರಮಾಣ ವಚನ ಸ್ವೀಕಾರ ಮೋದಿ ಸರ್ಕಾರಕ್ಕೆ ಇನ್ನಷ್ಟು ಇಕ್ಕಟ್ಟು ತಂದಿಟ್ಟಿದೆ. ಇದನ್ನ ಹೇಗಾದ್ರೂ ಎದುರಿಸಿ congress ಹಾಗೂ ಇಂಡಿಯಾ ಒಕ್ಕೂಟಕ್ಕೆ ತಿರುಗೇಟು ಕೊಡೋಕೆ ಮೋದಿ ಸರ್ಕಾರ ತಿಣುಕಾಡ್ತಾ ಇದೆ. ಅದಕ್ಕಾಗಿನೇ ಇಂದಿರಾ ಗಾಂಧಿ ಹೇರಿದ್ದ ತುರ್ತು ಪರಿಸ್ಥಿತಿಯ ಬಗ್ಗೆ ಮತ್ತೆ ಮತ್ತೆ ನೆನಪಿಸ್ತಾ ಮುಜುಗರಕ್ಕೆ ಸಿಲುಕಿಸುವ ರಾಜಕೀಯದಲ್ಲಿ ತೊಡಗಿದ್ಯಾ ಹಾಗೆ ಕಾಣ್ತಿದೆ. ಜೂನ್ 25ನೇ ತಾರೀಕನ್ನ Samvidhan Hatya Diwas ಅಂತ ಆಚರಿಸೋಕೆ ಮೋದಿ ಸರ್ಕಾರ ನಿರ್ಧರಿಸಿದೆ. ಭಾರತದಲ್ಲಿ 1975ರ ಜೂನ್ 25ರಂದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ದೇಶಕ್ಕೆ ಆಂತರಿಕ ಮತ್ತು ಬಾಹ್ಯ ಬೆದರಿಕೆಗಳಿವೆ ಅಂತ ತುರ್ತು ಪರಿಸ್ಥಿತಿ ಘೋಷಿಸಿದ್ರು. ಅದೇ ದಿನವನ್ನ ಈಗ ಮೋದಿ ಸರ್ಕಾರ Samvidhan Hatya Diwas ಅಂತ ಘೋಷಿಸಿದೆ. ಈಚೆಗೆ rahul gandhi ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಸಂವಿಧಾನದ ತತ್ವ ಆದರ್ಶಗಳನ್ನ ಎತ್ತಿ ಹಿಡಿತಾ ಬಂದಿದೆ. ಭರ್ಜರಿ ಬಹುಮತ ಬಂದ್ರೆ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತ ಹೇಳುವ ನಾಯಕರಿರುವ ಬಿಜೆಪಿಯವರಿಗೆ ಅದು ಮುಜುಗರ ತಂದಿದೆ. ಲೋಕಸಭೆ ಚುನಾವಣೆ ಪ್ರಚಾರದಲ್ಲೂ ಲೋಕಸಭೆಯಲ್ಲೂ rahul gandhi ಸಹಿತ ವಿಪಕ್ಷದ ಪ್ರಮುಖ ನಾಯಕರು ಸಂವಿಧಾನ ಮುಖ್ಯ ಅಜೆಂಡಾಗಳಲ್ಲಿ ಒಂದಾಗಿಸಿದ್ರು. bjp ಮತ್ತೆ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಾಯಿಸತ್ತೆ, ಮೀಸಲಾತಿ ತೆಗೆದು ಹಾಕತ್ತೆ ಅಂತ ಎಚ್ಚರಿಸಿದ್ರು. ಇದಕ್ಕೆ ಪ್ರತಿಯಾಗಿ ಮೋದಿ ಸರ್ಕಾರ ಪ್ರತಿ ವರ್ಷ ಜೂನ್ 25ನ್ನ Samvidhan Hatya Diwas ಅಂತ ಗುರುತಿಸಲಾಗತ್ತೆ ಅಂತ ಘೋಷಿಸಿದೆ. ಇದರಿಂದ ರಾಜಕೀಯ ವಲಯದಲ್ಲಿ ತಾತ್ವಿಕ ಅಸಮಾಧಾನ ಭುಗಿಲೆದ್ದಿದೆ. ಜೂನ್ 25ನ್ನ Samvidhan Hatya Diwas ಅಂತ ಆಚರಿಸೋದು ಭಾರತ ಸಂವಿಧಾನವನ್ನ ತುಳಿದಾಗ ಏನಾಗುತ್ತೆ ಅನ್ನೋದನ್ನ ನೆನಪಿಸುತ್ತೆ. ತುರ್ತು ಪರಿಸ್ಥಿತಿ ವೇಳೆ ಅಧಿಕಾರ ದುರುಪಯೋಗದ ವಿರುದ್ಧ ಹೋರಾಡಿದವರಿಗೆ ಅಂದು ನಮನ ಸಲ್ಲಿಸಲಾಗುತ್ತೆ ಅಂತ ಪ್ರಧಾನಿ ಮೋದಿ ಟ್ವೀಟ್ ಮಾಡಿದ್ದಾರೆ. ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಮೊದಲ ಅಧಿವೇಶನದಲ್ಲಿ ತುರ್ತು ಪರಿಸ್ಥಿತಿಯನ್ನ ಖಂಡಿಸಿ ನಿರ್ಣಯ ಮಂಡಿಸಿದ್ರು. 1975ರ ಜೂನ್ 25ರಂದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಸರ್ವಾಧಿಕಾರಿ ಮನಸ್ಥಿತಿ ಪ್ರದರ್ಶನ ಮಾಡ್ತಾ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರುವ ಮೂಲಕ ಭಾರತೀಯ ಪ್ರಜಾಪ್ರಭುತ್ವದ ಆತ್ಮವನ್ನ ಕತ್ತು ಹಿಸುಕಿದ್ರು. ಲಕ್ಷಾಂತರ ಜನಸಾಮಾನ್ಯರನ್ನ ವಿನಾಕಾರಣ ಜೈಲಿಗೆ ತಳ್ಳಿ ಮಾಧ್ಯಮದವರ ಧ್ವನಿಯನ್ನ ಹತ್ತಿಕ್ಕಲಾಯಿತು ಅಂತ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಆದರೆ ಸಂವಿಧಾನ ಹತ್ಯಾ ದಿನ ಘೋಷಣೆಯನ್ನ congress ಖಂಡಿಸಿದೆ. ಸರ್ಕಾರದ ಕ್ರಮವನ್ನ ಟೀಕಿಸಿರುವ ಅದು ಜೂನ್ 4ನ್ನ ಮೋದಿ ಮುಕ್ತಿ ದಿವಸ್ ಅಂತ ಆಚರಿಸಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದೆ. Samvidhan Hatya Diwas ಘೋಷಣೆಗೆ ಪ್ರತಿಯಾಗಿ ಜೈರಾಮ್ ರಮೇಶ್ ಕೇಂದ್ರದ ಕ್ರಮವನ್ನ ಟೀಕಿಸ್ತಾ ಮತ್ತೊಮ್ಮೆ ಹೆಡ್ಲೈನ್ ಆಗುವ ಕಸರತ್ತು ಎಂದಿದ್ದಾರೆ. ಅಜೈವಿಕ ಪ್ರಧಾನಿಯ ಬೂಟಾಟಿಕೆಯಲ್ಲಿ ಮತ್ತೊಂದು ಹೆಡ್ಲೈನ್ ಕಬಳಿಸುವ ಕಸರತ್ತು. ಮೊದಲ 10 ವರ್ಷಗಳ ಕಾಲ ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಹೇರಿದ್ದ ಅವರಿಗೆ 2024ರ ಜೂನ್ 4ರಂದು ಜನರು ಸರಿಯಾದ ಪಾಠ ಕಲಿಸಿದ್ದಾರೆ. ಆ ದಿವಸವನ್ನ ಮೋದಿ ಮುಕ್ತಿ ದಿವಸ ಅಂತ ಕರೆಯಲಾಗತ್ತೆ ಅಂತ ಜರೆದಿದ್ದಾರೆ ಜೈರಾಮ್ ರಮೇಶ್. congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಳೆದ 10 ವರ್ಷಗಳಲ್ಲಿ ನಿಮ್ಮ ಸರ್ಕಾರ ಪ್ರತಿದಿನ Samvidhan Hatya Diwas ಆಚರಿಸಿದೆ. ನೀವು ಪ್ರತಿ ಕ್ಷಣನೂ ದೇಶದ ಪ್ರತಿ ಬಡವರ ಮತ್ತು ವಂಚಿತ ವರ್ಗದ ಸ್ವಾಭಿಮಾನವನ್ನ ಕಸಿದುಕೊಂಡಿದ್ದೀರಿ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಆಮ್ ಆದ್ಮಿ ಪಕ್ಷದ ನಾಯಕಿ ಪ್ರಿಯಾಂಕಾ ಕಕ್ಕರ್ ಆಡಳಿತ ಪಕ್ಷ 2014ರಿಂದ ಪ್ರತಿದಿನ ಸಂವಿಧಾನವನ್ನ ಕೊಲೆ ಮಾಡ್ತಿದೆ ಅಂತ ಟೀಕಿಸಿದ್ದಾರೆ. ಇತ್ತೀಚೆಗೆ ಚಂಡೀಗಢದ ಮೇಯರ್ ಚುನಾವಣೆಯ ಸಂದರ್ಭದಲ್ಲಿ ಅನಿಲ್ ಮಾಸಿ ಸಂವಿಧಾನದ ಕೊಲೆ ಮಾಡಿದ್ದು ಕ್ಯಾಮೆರಾ ಕಣ್ಣಿಗೆ ಸೆರೆ ಸಿಕ್ಕಿತ್ತು. ನ್ಯಾಯಸಮ್ಮತ ಚುನಾವಣೆಗಳು ನಡೀತಾ ಇಲ್ಲ, ಇದು ಸಂವಿಧಾನದ ಕೊಲೆಯಾಗಿದೆ ಅಂತ ಅವರು ಹೇಳಿದ್ದಾರೆ. ಕೆಲವು ವರ್ಷಗಳ ಹಿಂದೆ ವಿಭಜನೆಯ ಭೀಕರ ಸಂಸ್ಮರಣಾ ದಿನವನ್ನ ಘೋಷಣೆ ಮಾಡಲಾಯಿತು. ಆದರೆ ಅವರು ಅದರ ಕುರಿತು ಮಾತನಾಡ್ತಿಲ್ಲ. ಭಾರತದ ಜನರು ಈಗ ನಿಮ್ಮ ಜುಮ್ಲಾಗಳಿಗೆ ಮೂರ್ಖರಾಗೋದಿಲ್ಲ ಅಂತ ಆರ್ಜೆಡಿ ಮುಖಂಡ ಮನೋಜ್ ಝಾ ಹೇಳಿದ್ದಾರೆ. ಬಾಳಾಸಾಹೇಬರು ಮತ್ತು ಆರ್ಎಸ್ಎಸ್ ಬಹಿರಂಗವಾಗಿ ತುರ್ತು ಪರಿಸ್ಥಿತಿಯನ್ನ ಸಮರ್ಥಿಸಿದ್ರು ಎಂದಿರುವ ಶಿವಸೇನೆ ಉದ್ಧವ್ ಬಣದ ನಾಯಕ ಸಂಜಯ್ ರಾವತ್, ತುರ್ತು ಪರಿಸ್ಥಿತಿಯನ್ನ ದೇಶದ ಭದ್ರತೆಗಾಗಿ ಹೇರಲಾಗಿತ್ತು, ಅದರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನಿಸಿದ್ದಾರೆ. ಸಂವಿಧಾನ ಹತ್ಯಾ ದಿವಸದ ನೆಪದಡಿ ನಡೀತಿರುವ ಸೈದ್ಧಾಂತಿಕ ವಾದ ಪ್ರತಿವಾದಗಳ ವಾಗ್ವಾದಗಳು ಎಲ್ಲಿಗೆ ಮುಟ್ಟತ್ತೆ ನೋಡಬೇಕಿದೆ. ಆದರೆ ಮೋದಿ ಸರ್ಕಾರ ಮಾತ್ರ ಸಂವಿಧಾನದ ಬಗೆಗೆ ಎಂದೂ ಪ್ರಾಮಾಣಿಕ ಕಳಕಳಿ ತೋರಿಸಿದ್ದಿಲ್ಲ. ಅದರ ಪ್ರತಿಯೊಂದು ನಡವಳಿಕೆಯನ್ನು ಸಂವಿಧಾನದ ಮೌಲ್ಯಗಳನ್ನ ಕಸದ ಬುಟ್ಟಿಗೆ ಎಸೆದ ರೀತಿಯಲ್ಲೇ ಇತ್ತು ಅನ್ನೋದು ಅದರ ಕಾರ್ಯವೈಖರಿಯಿಂದಾನೇ ಸ್ಪಷ್ಟವಾಗಿದೆ. ಸಂಸತ್ತು ಪ್ರವೇಶಿಸುವಾಗ ಸಂವಿಧಾನದ ಪ್ರತಿಗೆ ಬಾಗಿ ನಮಸ್ಕರಿಸೋದು, ಆಮೇಲೆ ಸಂವಿಧಾನದ ಆಶಯಗಳಿಗೆ ತೀರಾ ತದ್ವಿರುದ್ಧವಾಗಿ ನಡೆದುಕೊಳ್ಳೋದು ಮೋದಿ ಸರ್ಕಾರದಲ್ಲಿ ನಿರಂತರ ನಡೆದುಕೊಂಡೇ ಬಂದಿದೆ. ಸಾಂವಿಧಾನಿಕ ಸಂಸ್ಥೆಗಳು ಈ ಸರ್ಕಾರದ ಅವಧಿಯಲ್ಲಿ ವಿನಾಶದ ಹಾದಿ ಹಿಡಿದಿವೆ ಅನ್ನೋ ದೊಡ್ಡ ಆರೋಪವೂ ಅದರ ಮೇಲಿದೆ. ಮೊನ್ನೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಂತೂ bjpಯ ಹಿರಿಯ ಮುಖಂಡರುಗಳೇ ನಾವು ಮೂರನೇ ಎರಡರಷ್ಟು ಬಹುಮತ ಪಡಿಬೇಕು, ಆಗ ಮಾತ್ರ ಸಂವಿಧಾನವನ್ನ ಬದಲಾಯಿಸೋಕೆ ಸಾಧ್ಯ ಅಂತ ಬಹಿರಂಗವಾಗೇ ಹೇಳಿದ್ದು ವಿವಾದ ಆಗಿತ್ತು. ಆಮೇಲೆ ಹಾಗೆಲ್ಲ ಮಾಡೋದಿಲ್ಲ ಅಂತ ಪಕ್ಷ ಸ್ಪಷ್ಟೀಕರಣ ಕೊಡಬೇಕಾಯ್ತು. ಈಗ ಅದೇ ಪಕ್ಷ ಸಂವಿಧಾನದ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿರೋದನ್ನ ನೋಡುವಾಗ ಯಾರಿಗಾದ್ರೂ ಸಂಶಯ ಬರದೇ ಇರೋಕೆ ಹೇಗ್ ಸಾಧ್ಯ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.